ಈಗ ನಿಮ್ಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಿಮ್ ಇಂಪ್ಯಾಕ್ಟ್ ನಿಮ್ಮಿಂದ ಆಗಿದ್ರೆ, ಇಂಪ್ಯಾಕ್ಟ್ ಆಗಿದ್ರೆ, ಕಟ್ಟಿದ್ರೆ ನಿಮ್ಗೆ ಧನ್ಯವಾದಗಳು. ಎಂ ಎಲ್ ಎ ಅವ್ರು ಮಾಡಿದ್ದಾರೆ, ಅದಕ್ಕೆ ನಾನು ಅವ್ರಿಗೆ ಧನ್ಯವಾದಗಳು. ನಾನು ಏನ್ ಹೇಳಿದ್ದೀನಿ ಎಂ ಎಲ್ ಎ ಅವ್ರಿಗೆ?
ನಾವು ಅಂತ
ಎಸ್ ಸರ್, ಎಕ್ಸಾಕ್ಟ್ ಹೇಳ್ತಾರೆ, ಅದನ್ನೇ ನಾನು ಹೇಳ್ತಾ ಧನ್ಯವಾದ ಹೇಳ್ತಾ ಇದ್ದೀನಿ ನಾನು.
ಅದನ್ನೇ ನಿಮ್ಗೆ ಧನ್ಯವಾದಗಳು. ನಿಮ್ಗೆ thanks ಹೇಳಿದ ಅದಕ್ಕೆ.
ಅದಕ್ಕೆ ಅದ್ರ ಜೊತೆಲಿ ನಾನು ಎಂ ಎಲ್ ಎ ಅವ್ರಿಗೆ, ಎಲ್ಲ ಎಂ ಎಲ್ ಸಿಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಬೇರೆ ಯಾವುದಕ್ಕೆ ಆದ್ರೂ ಸೆಕೆಂಡ್ ಪ್ರಿಯಾರಿಟಿ ಇರಲಿ, ಫಸ್ಟ್ ಪ್ರಿಯಾರಿಟಿ ಸ್ಕೂಲ್ಸ್ ಮಾಡಬೇಕು ಅಂತ. ಸ್ಕೂಲ್ಸು, ಕಾಲೇಜಸ್ಸು, ಯಾವ ಸಮಾಜದಲ್ಲಿ, ನಾಗರಿಕ ಸಮಾಜದಲ್ಲಿ ಮಕ್ಕಳಿಗೆ ಎಜುಕೇಶನ್ ಸಿಗ್ತದೆ ಅದರಲ್ಲಿ ನಂಬರ್ ಒನ್. ಅದರಲ್ಲೂ ಕೋಲಾರದಲ್ಲಿ ಹೈಯೆಸ್ಟ್ ಲಿಟ್ರಸಿ ಇರೋದು ನನ್ನ ಪ್ರಕಾರ. ಈ ಕೆ ಎಸ್, I S ಮತ್ತೆ ಲಾಯರ್ಸ್ ಹೈಯೆಸ್ಟ್ ಇರೋದು. ಅವ್ರ ಸಂಖ್ಯೆ ಇನ್ನೂ ಜಾಸ್ತಿ ಆಗಲಿ. ಇಂಥ ಶಾಲೆಗಳು ಯಾವಿದಾವೆ, ಎಲ್ಲೆಲ್ಲಿ ಜಾಗ ಸಿಗ್ತದೆ, ಎಲ್ಲ ಶಾಲೆಗಳು ಕಟ್ಬಿಡಿ ಅಂತ ಹೇಳಿದೀನಿ.
ಅಲ್ಲ ಸರ್,
ವಿಶೇಷ ಅನುದಾನ ಏನು ಬೇಕಾದ್ರೆ ನಾನೇ ಕೊಡ್ತೀನಿ, ಸರ್ಕಾರದಿಂದ ಕೊಡ್ತೀನಿ ಅಂತ ಹೇಳಿದ್ದೀನಿ.
ಬಂಗಾರಪೇಟೆಯಲ್ಲಿ ನಾಲ್ಕು ಜನ ಮಕ್ಕಳು ಗಾಯ, ತಲೆಗೆ ಏಟ್ ಬಿದ್ದಿದೆ ಸರ್, ಕುಸಿದಿದ್ದು.
ಅದೇ ನಾನು ನಾನು ಇಡೀ ಜಿಲ್ಲೆ ನಾನು ಹೇಳ್ತಾ ಇದ್ದೀನಿ. ಇಡೀ ಜಿಲ್ಲೆಯಲ್ಲಿ ನಾನೀಗ ಅಲ್ಲಿ ಕೇಳಿ ಇದರಲ್ಲಿ ಕೆ ಡಿ ಪಿ ಮೀಟಿಂಗ್ ಅಲ್ಲೂ ಹೇಳ್ತೀನಿ, ಯಾವ ಶಾಲೆಗಳು ಶಿಥಿಲಾವಸ್ಥೆಯಲ್ಲಿ ಇದಾವೆ ಆ ಎಲ್ಲಾ ಶಾಲೆಗಳನ್ನ ಒಡೆದು ಹೊಸದಾಗಿ ಕಟ್ಟಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಆ ಕೆಲಸವನ್ನ ಪ್ರಥಮ ಆದ್ಯತೆಯಾಗಿ ತಗೊಂಡು ನಾವು ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ಪವರ್ ಪಾಲಿಟಿಕ್ಸ್ ಹೆಂಗ್ ನಡೀತಿದೆ?
ಫೇರ್ ಪಾಲಿಟಿಕ್ಸ್ ಯಾರು
ಅಂದ್ರೆ ಸಿದ್ದರಾಮಯ್ಯ ಅವರ ಟೈಮ್ ಮುಗಿತಾ ಬಂತು ಅಂತ ಹೇಳ್ತಾರೆ.
ಸಿದ್ದರಾಮಯ್ಯ ಮತ್ತೆ
ಯಾರು ಯಾವ ಪವರ್ ಪಾಲಿಟಿಕ್ಸ್ ನಡೀತಾ ಇಲ್ಲ, ಯಾವ ಶೇರಿಂಗು ಇಲ್ಲ, caring, only caring, only caring of the interest of the state,
ಅಲ್ಲ, ಸಿದ್ದರಾಮಯ್ಯ time ಮುಗಿತಾ ಬಂತು.
sir centre
only caring about the interest of the Karnataka state.
ಅಲ್ಲ, ಸಿದ್ದರಾಮಯ್ಯ ಅವಧಿ ಮುಗಿತಾ ಬಂತು.
ನಮ್ಮ ರಾಜ್ಯ ಉದ್ಧಾರ ಆಗಬೇಕು, ನಮ್ಮ ರಾಜ್ಯದ ಸಾರ್ವಜನಿಕರಿಗೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಕೆಳಮರ್ಗ ಮಧ್ಯಮ ವರ್ಗದವರಿಗೆ, ರೈತರಿಗೆ, ಹೆಣ್ಮಕ್ಳಿಗೆ, ಕಾರ್ಮಿಕರಿಗೆ, ಮಕ್ಕಳಿಗೆ, ಇವ್ರಿಗೆಲ್ಲ ಏನು ಹೈಯೆಸ್ಟ್ ನಾವು ಕೈ ಮೀರಿ ಏನ್ ನಾವು ಕೆಲಸಗಳು ಮಾಡ್ಬೋದು ಅದರಷ್ಟೇ ನಮ್ ಗಮನ. ನಮ್ ಗಮನ ಯಾವುದು ಪಾಲಿಟಿಕ್ಸ್ ಇಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ರು ಒಟ್ಟಿಗೆ ಸೇರಿ ಈ ರಾಜ್ಯವನ್ನ ಪ್ರಗತಿಯತ್ತ ತಗೊಂಡು ಹೋಗ್ಲಿಕ್ಕೆ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ನಾವು ಇಡೀ ಮಂತ್ರಿಮಂಡಲ, ಇಡೀ ನಮ್ಮ ಶಾಸಕರಾದಿಯಾಗಿ ಎಲ್ಲರೂ ನಾವು ರಾಜ್ಯವನ್ನ ಪ್ರಗತಿಯತ್ತ ತಗೊಂಡು ಹೋಗ್ಲಿಕ್ಕೆ ಅಷ್ಟೇನೆ, ಅದಕ್ಕೆ ಹೋಗ್ಲಿಕ್ಕೇನೆ ನನ್ನ ನಮ್ಮದು ಪ್ರಿಯಾರಿಟಿ ಅಷ್ಟೇ.
ಅಲ್ಲ ಸರ್, ಡಿನ್ನರ್ ಪಾರ್ಟಿಗಳು ಯಾಕೆ ಸರ್? ಡಿನ್ನರ್ ಪಾರ್ಟಿಗಳು ಯಾಕೆ ಸರ್?
ನೋಡಿ
ಡಿನ್ನರ್ ಪಾರ್ಟಿಗಳು ಕಾಂಟ್ರವರ್ಸಿ ಯಾಕೆ ಸರ್ ಅದ್ರ ಬಗ್ಗೆ?
ನೋಡಿ, ಈಗಾಗ್ಲೇ ಹತ್ತು ಸರ್ತಿ ಹೇಳಿದೀವಿ, ಡಿನ್ನರ್ ಪಾಲಿಟಿಕ್ಸ್ ಯಾವುದೂ ಇಲ್ಲ. ಊಟಕ್ಕೆ ಹೋಗೋದೇ ಡಿನ್ನರ್ ಪಾಲಿಟಿಕ್ಸ್ ಅಂದ್ರೆ ಏನರ್ಥ? ಈಗ ಮಧ್ಯಾಹ್ನ ಮಂಜು ಊಟ ಅರೇಂಜ್ ಮಾಡೋಣಪ್ಪ, ಈಗೆಲ್ಲ ಒಂದು ಆರು ಏಳು ಜನ ಎಲ್ಲ ಸೇರ್ಕೊತಾ ಇದೀವಿ, ಅದು ಡಿನ್ನರ್ ಪಾಲಿಟಿಕ್ಸ್ ಅಂತ ಹೇಳ್ಬೋದಾ?
ಸರ್, ರಾಹುಲ್ ಗಾಂಧಿ ಅವರು ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೋಗ್ತಿದಾರೆ.
ಯಾರು ಮಾಡಿದ್, ಯಾರು ಒಂದು ಪೇಪರ್ ಕೊಡಿ ಯಾರು ಮಾಡಿದ್ದಾರೆ ಅಂತ.
ಅಲ್ಲ, ಹೋಗ್ತಾರಂತಲ್ಲ ಸರ್, ಖರ್ಗೆ ಅವ್ರ ಹತ್ರ ಕಂಪ್ಲೇಂಟ್ ಮಾಡಿದ್ವಿ, ಪ್ರಯೋಜನ ಆಗಿಲ್ಲ
ಓ ಕೊಡಿ, ಯಾವ್ದು ಇದೆ ನೋಡಿ. ಇಲ್ಲಿ ಒಂದ್ ನಿಮಿಷ
ಸರ್,
ಅಂತ.
ಹೇಳ್ತೀನಿ ಕೇಳಿ, ಯಾರು ಏನು ಹೇಳಿಲ್ಲ
ಪರಮೇಶ್ವರ್ ಅವರು ಓಪನ್ ಆಗಿ ಹೇಳಿದ್ರು, ಹಂಗಾದ್ರೆ ನಾವು ಸಭೆ ಸಮಾರಂಭಗಳು ಮಾಡಬಾರ್ದಾ, ಡಿನ್ನರ್ ಪಾರ್ಟಿಗಳು ಮಾಡಬಾರ್ದಾ ಅಂತ ಹೇಳಿದ್ದಾರೆ ಅವರು.
ನೋಡ್ರಿ. ಸಭೆ ಸಮಾರಂಭಗಳು ಮಾಡೋದು, ಡಿನ್ನರ್ ಪಾಲಿಟಿಕ್ಸ್ ಮಾಡೋದು ಅದೆಲ್ಲ ವಿಚಾರ. ಡಿನ್ನರ್ ಮಾಡಬಾರ್ದ ಅನ್ನೋದು ಕೇಳಿದ್ದಾರೆ. ನಮ್ಮ ಇದರಲ್ಲಿ ಯಾವುದೇ ರೆಸ್ಟ್ರಿಕ್ಷನ್ಸ್ ಇಲ್ಲ, ಡಿನ್ನರ್ ಮಾಡ್ಲಿಕ್ಕೆ ರೆಸ್ಟ್ರಿಕ್ಷನ್ಸ್ ಇಲ್ಲ. ಆದ್ರೆ ಪ್ರತ್ಯೇಕ ಸಭೆಗಳನ್ನ ಮಾಡಬಾರ್ದು ಅಂತ ಈಗಾಗಲೇ ಎ ಐ ಸಿ ಸಿ ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ರು ಹೇಳಿದ್ದಾರೆ. ಅದ್ರ ಪ್ರಕಾರನೇ ನಾವು ನಡ್ಕೊಳ್ಳೋದು.
ಬಟ್ ಡಿ ಕೆ ಶಿವಕುಮಾರ್ ಅವ್ರನ್ನೇನೋ ಒಂಟಿ ಮಾಡ್ದಂಗಿದ್ದೀರಲ್ಲ ಸರ್,
ಯಾರು ಒಂಟಿ ಮಾಡಿಲ್ಲ. ಸಿದ್ದರಾಮಯ್ಯ ಸಾಹೇಬ್ರು ಎಷ್ಟು ನಮ್ಗೆ ಮುಖ್ಯ ಆಗ್ತಾರೆ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರು ಅಷ್ಟೇ ಮುಖ್ಯ ನಮ್ಗೆಲ್ಲರೂ.
ಬಟ್ ಅವ್ರೊಬ್ರನ್ನೇ ಓಡಾಡಿಸ್ತಾ
ಸರ್ ಸತೀಶ್
ನನಗೆ ಗೊತ್ತಿಲ್ಲ, ಅದು ಹೈಕಮಾಂಡ್ ನಿರ್ಧಾರ.
ಸರ್ ಸತೀಶ್ ಜಾರಕಿಹೊಳಿ
ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು, ಯಾರಿಗೆ ಏನ್ ಕೊಡ್ಬೇಕು ಯಾರಿಗೆ ಕೊಡಬಾರ್ದು ಅನ್ನೋದು ಹೈಕಮಾಂಡ್ ನಿರ್ಧಾರ. ಹೈಕಮಾಂಡ್ ಏನ್ ತೀರ್ಮಾನ ತಕ್ಕತ್ತದೆ ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾವೆಲ್ಲ ಮಂತ್ರಿಗಳು, ಶಾಸಕರು ಅದಕ್ಕೆ ಬದ್ಧರಾಗಿರ್ತೀವಿ.
ಅಲ್ಲ sir,
ಅಲ್ಲ sir, K P C C sir K P C C president change ಆಗ್ತಾರಾ ಅಥವಾ ಸಿ ಎಂ ಚೇಂಜ್ ಆಗ್ತಾರಾ?
ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಅಲ್ಲ ಸರ್, ಒಬ್ಬರಿಗೊಂದು
ಎರಡು ಚೇ ಎರಡೂ ಚೇಂಜ್ ಇಲ್ಲ ನನ್ನ ಪ್ರಕಾರ.
ಸಚಿವ ಸಂಪುಟ ವಿಸ್ತರಣೆ
ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ, ಎರಡೂ ಚೇಂಜ್ ಇಲ್ಲ. ಏನಾದರೂ ಚೇಂಜ್ ಮಾಡಬೇಕು ಅಂದ್ರೆ ಹೈಕಮಾಂಡ್ ನಿರ್ಧಾರ ಮಾಡ್ತೀವಿ.
ಸರ್, ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಜನ ಆಕಾಂಕ್ಷಿಗಳಿದ್ದಾರೆ ಸರ್ ಸಚಿವರಾಗ್ಲಿಕ್ಕೆ ಸಚಿವರಾಗ್ಲಿಕ್ಕೆ
ಏನಕ್ಕೆ ಗೊತ್ತಿಲ್ಲಪ್ಪ.
ಸಚಿವ ಸಂಪುಟ
ಅಯ್ಯೋ, ನಾಲ್ಕು ಜನ ಯಾಕೆ ಆರು ಜನ ಆಗ್ಲಿ, ಅದ್ರಲ್ಲಿ ತಪ್ಪೇನಿದೆ ನೋಡ್ರಿ.
ಇಲ್ಲ, ನಾಲ್ಕು ಜನ ಇರೋ ಶಾಸಕರು ಸರ್
ನಮ್ಮದು ಆಂತರಿಕ ಪ್ರಜಾಪ್ರಭುತ್ವ ಇರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ. ನಾಲ್ಕು ಜನ ಜೊತೆಯಲ್ಲಿ ಇನ್ನೂ ಇಬ್ಬರು ಎಂ ಎಲ್ ಸಿಗಳಿದ್ದಾರೆ, ಆರು ಜನ ನಮ್ಮ ಪಕ್ಷದವರು ಕೋಲಾರದಲ್ಲಿದ್ದಾರೆ. ಯಾರಾದ್ರೂ ನಮಗೆ ಅತಿ ಸಂತೋಷವಾದ ವಿಚಾರ, ಯಾರು ಬೇಕೋ ಕೇಳ್ಬೋದು, ಏನ್ ತೊಂದರೆ ಇಲ್ಲ. ಕೊಡೋದು ಬಿಡೋದು ಹೈಕಮಾಂಡ್ ಸರಿ.
ಅಲ್ಲ ಸರ್, ಬಟ್ ಒಬ್ರಿಗೆ ಒಂದೇ ಪೋಸ್ಟ್ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಅವರು
ಎಂ ಎಲ್ ಸಿಗಳು ಮೂರು ಜನ ಇಬ್ರು ಇಬ್ರು ಸತೀಶ್ ಜಾರಕಿಹೊಳಿ ಪಟ್ಟಿಡಿದಾರಲ್ಲ
ಕಾಂಗ್ರೆಸ್
ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಸರ್, ಡಿಮ್ಯಾಂಡ್ ಮಾಡ್ತಾ ಇದಾರಲ್ಲ ಸರ್.
ಅದು ಸತೀಶ್ ಜಾರಕಿಹೊಳಿ ಅವ್ರನ್ನ ಕೇಳ್ಬೇಕು, ನನಗೆ ಅಭಿಪ್ರಾಯ ನನ್ಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಮ ಸಹಮತ ಇದೆಯಾ ಅಂತ?
ನಾನೇನಷ್ಟೇ ನಾನೇನಾದ್ರೂ ಸ್ಟೇಟ್ಮೆಂಟ್ ಮಾಡಿದ್ರೆ ನನ್ನನ್ನು ಕೇಳ್ಬೇಕು, ಗೊತ್ತಿಲ್ಲ ನನ್, ನೀವು ಅವ್ರನ್ನೇ ಕೇಳ್ಬೇಕು.
ಅಲ್ಲ, ಆ ಮಾತಿಗೆ ನಿಮ್ಮ ಸಹಮತ ಇದೆಯಾ ಅಂತ?
ನಾನು ಹೆಂಗ ಅವ್ರ ಮಾತಿಗೆ ನಾನು
ಸರ್, ಜಿಲ್ಲೆದ ಒಂದೆರಡು ವಿಚಾರ ಮಾತಾಡ್ಬೇಡ ಸರ್. ಸರ್ ಸರ್ ಜಿಲ್ಲೆನಲ್ಲಿ ಸರ್ ಸರ್ ಜಿಲ್ಲೆನಲ್ಲಿ ಕಳೆದ ಒಂದು ವರ್ಷದಲ್ಲಿ ಕೋಲಾರ ಜಿಲ್ಲೆನಲ್ಲಿ ಎಂಟೂವರೆ ಸಾವಿರ ಜನಕ್ಕೆ ನಾಯಿ ಬೀದಿ ನಾಯಿಗಳು ಕಚ್ಚಿದಾವೆ ಸರ್, ಇಡೀ
ಡೆವಲಪ್ಮೆಂಟ್ ಬಗ್ಗೆ ಏನ ಕೇಳ್ರಿ, ನೋ ಪಾಲಿಟಿಕ್ಸ್ ಸಾಕು. ಕೋಲಾರ ಇಡೀ ಜಿಲ್ಲೆ.
ಇಡೀ ಜಿಲ್ಲೆಯಲ್ಲಿ.
ಜಿಲ್ಲೆನಲ್ಲಿ.
ಅದೇ ನಾನು ಲಾಸ್ಟ್ ಸರ್ತಿನೂ ನೀವು ಇದು ಹೇಳಿದ್ರಿ ನಾಯಿ ಹಿಡಿಯುವಂಥದ್ದು.
ಏನು ಮಾಡ್ಲಿಲ್ಲ
ಈಗ ಏನಾಗಿದೆ ಅಂದ್ರೆ, ಈ ನಾಯಿಗಳಿಗೆ ಹಿಡಿದು ಎಲ್ಲಾದ್ರೂ ಬೋನಲ್ಲಿ ಹಾಕೋದು, ಎಲ್ಲೋ ಬಿಡಬಾರ್ದು ಅಂತ ಹೇಳಿ ಆ ಕೇಂದ್ರ ಪ್ರಾಣಿ ದಯಾ ಸಂಘದವ್ರು ಕೇಸ್ ಹಾಕೊಂಡು ಸುಪ್ರೀಂ ಕೋರ್ಟ್ ಅಲ್ಲಿ ಅವ್ರು ಗೆದ್ದಿದ್ದಾರೆ.
ಹ್ಯೂಮನ್ ರೈಟ್ಸ್ ಪ್ರಾಣಿ ದಯಾ ಸಂಘ.
ಆದ್ರಿಂದ ನಾಯಿಗಳಿಗೆ ನಾವು ಇಂಜೆಕ್ಟ್ ಮಾಡಿ ಮತ್ತೆ ಅವ್ರಿಗೆ ಯಥಾಸ್ಥಿತಿ ಅಲ್ಲೇ ಬಿಡ್ಬೇಕಾಗಿದೆ. ಅದರಿಂದ ಈ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ನೀವು ಹೇಳೋದ್ರಿಂದ ಇದನ್ನ ಇನ್ನೂ ಸೂಕ್ಷ್ಮವಾಗಿ ನಾವು ಗಮನಿಸಿ ಯಾರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ನಾವು ಇದ್ರ ಬಗ್ಗೆ ಸೂಚನೆ ಕೊಡ್ತೀವಿ. ಯಾವುದೇ ಘಟನೆಗಳು ಈ ತರ ನಡಿಬಾರ್ದು ಅಂತ ಹೇಳ್ತೀವಿ.
ಆಮೇಲೆ ಜಿಲ್ಲೆನಲ್ಲಿ ಸರ್ ಕಳ್ತನ ಪ್ರಕರಣಗಳು ಜಾಸ್ತಿ ಆಗ್ತಿದೆ. ಆಮೇಲೆ ಎಲ್ಲೂ ಕೂಡ ಸಿ ಸಿ ಕ್ಯಾಮ್ರಾಗಳೆಲ್ಲೂ ಸಿಟಿನಲ್ಲಿ ವರ್ಕ್ ಆಗ್ತಾ ಇಲ್ಲ.
ಸಿ ಸಿ ಕ್ಯಾಮ್ರಾಗಳು ಮಂಜು, ಸಿ ಸಿ ಕ್ಯಾಮ್ರಾಗಳ ಬಗ್ಗೆ ಏನಾಯ್ತು ಹೇಳಿದ್ದೀನಿ ನಾನು.
ಕೇಳಿದ್ರೆ ಫಂಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲ, ಮಾತಾಡಿದೆ ಎಸ್ ಪಿ ಅವ್ರು ಮಾತಾಡಿ.
ಸಿ ಸಿ ಕ್ಯಾಮ್ರಾಗಳು ನಮ್ಮ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಫಂಡಲ್ಲಿ ಹಾಕ್ಬೇಕು ಅಂತ ಹೇಳಿದ್ರೆ ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ತಾ ಇದ್ದಾರೆ.
ಅಲ್ಲ, ಎಲ್ಲಾ ತಾಲೂಕು ಕೇಂದ್ರಗಳಿಗೆ ಆಗ್ಬೇಕು ಸರ್.
ಮಾಡಿದ ತಕ್ಷಣ ಮಾಡ್ತೀವಿ ಮಾಡ್ತೀವಿ ಎಲ್ಲಾ ಕಡೆ ಮಾಡ್ತೀವಿ.
ಕಳ್ಳತನ ಆಗ್ತಾ ಇದೆ ಸರ್, ಸರಣಿ ಕಳ್ಳತನ,
ಇಡೀ ಕೋಲಾರ ಜಿಲ್ಲೆಯಲ್ಲಿ M L A M L C fund ಇಂದ ಮತ್ತೆ ನಗರಗಳಿಗೆ, ಪುರಸಭೆಗಳಿಗೆ, ನಗರಸಭೆಗಳಿಗೆ ಏನು ಹಣ ಕೊಡ್ತೀವಿ, ಆ ಹಣದಲ್ಲೂ ಸಹ ಒಂದಿಷ್ಟು ಇದನ್ನ ರೇಷಿಯೋ ಎತ್ತಿಟ್ಟು ಅದಕ್ಕೆ ವಿಡಿಯೋ ಕ್ಯಾಮ್ರಾಗಳು ಇಡೀ ಜಿಲ್ಲೆಯಲ್ಲಿ ಹಾಕುವಂತ ಕೆಲಸ ಮಾಡ್ತೀವಿ.
ಆಮೇಲೆ ನೀವು ಸರ್ ಜಿಲ್ಲೆಗೆ ಬರ್ತಾ ಇಲ್ಲ ಅಂತ ಈಗ ನಾಲ್ಕು ಜನ
ಗೆಸ್ಟ್ ಅಪಿಯರೆನ್ಸ್ ಅಂತ ಹೇಳ್ತೀರಾ
ಈಗ ಒಂದು ವರ್ಷದ ಏಳು ತಿಂಗಳಾಯ್ತು, ಒಂದು ವರ್ಷ ಏಳು ತಿಂಗಳಾಯ್ತು ನಾನು ಮಂತ್ರಿಯಾಗಿ.
ಮಕ್ಕಳು ಮುರುಡೇಶ್ವರದಲ್ಲಿ ನಾಲ್ಕು ಜನ ಮಕ್ಕಳು ಸತ್ರು, ಒಂದ್ ಐದು ಜನ ಆಕ್ಸಿಡೆಂಟ್ ಆಗಿ ಸತ್ತೋದ್ರು.
ಒಂದು ವರ್ಷದ ಏಳು ತಿಂಗಳಲ್ಲಿ ನೀವು ಪ್ರತಿ ಸರ್ತಿ ಇದೇ ಕ್ವಶನ್ ಕೇಳಿದ್ರಿ. ನನ್ಗೇನು ನೀವೆಲ್ಲ ನನ್ಗೆ ಒಂಥರ ಬ್ರದರ್ಸ್ ಇದ್ದಂಗೆ. ಪ್ರತಿ ಸರಿ ನಾನು ಬಂದಾಗೂ ಜಿಲ್ಲೆಗೆ ಬರ್ತಾ ಇಲ್ಲ, ಜಿಲ್ಲೆಗೆ ಬರ್ತಾ ಇಲ್ಲ ಅಂತೀರಿ. ಈಗ ನಾನ್ ಬಂದಿರೋಷ್ಟು ನಾನ್ ಬಂದಿರೋಷ್ಟು ನೀವು ಲೆಕ್ಕ ಇಟ್ಕೊಳ್ಳಿ.
ನಿಮ್ಮನ್ನ ನೋಡ್ಬೇಕು ಅಂತ ಆಸೆ
ಕಳೆದ ಸರ್ಕಾರದಲ್ಲಿ ಎಷ್ಟು ಜನ ಬಂದಿದ್ದಾರೋ, ಎಷ್ಟು ಸರ್ತಿ ಬಂದಿದ್ದಾರೋ ಮಂತ್ರಿಗಳು, ಅದ್ರ ಲೆಕ್ಕ ಇಟ್ಕೊಳ್ಳಿ. One is to three
sir ಲೆಕ್ಕದ ಪ್ರಶ್ನೆ ಅಲ್ಲ ಸರ್,
ಸರ್. ನಿಮ್ಮ ಮೇಲೆ ಎಷ್ಟು ಜಾಸ್ತಿ ಇದೆ ಸರ್.
one is ಒಂದು ಒಂದು ನಿಮಿಷ, ಒಂದೇ ನಾನು ಫಿನಿಶ್ ಮಾಡ್ತೀನಿ ಸರ್.
ಕನಿಷ್ಠ ಮಾನವೀಯತೆ ಅಲ್ಲ ಸರ್, ಕನಿಷ್ಠ ಮಾನವೀಯತೆ ಅಲ್ಲ ಸರ್. ಮಕ್ಕಳು ಸತ್ತಾಗ ಮಕ್ಕಳು ಸತ್ತಾಗ ಬರುವಂತ
ಒಂದೇ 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 ಒಂದು ಒಂದೇ ನಿಮಿಷ ಕೇಳಿಸ್ಕೊಳ್ಳಿ. ಒನ್ ಇಷ್ಟು ತ್ರೀ, ಒಂದು ಮೂರು ಪಟ್ಟು ನಾನು ಬಂದಿರೋದು. ಮಕ್ಕಳು ಮುಳಬಾಗ್ಲಲ್ಲಿ ಸತ್ತಾಗ ನಾನು ಹೊರಗಡೆ ಇದ್ದೆ. ನಾನೇನೆ ಡಿ ಸಿಗೆ ಹೇಳಿ, ನಾನೇನೆ ಸರ್ಕಾರದಲ್ಲಿ ಇದು ಮಾಡಿ ಅವ್ರಿಗೆ ಫೋರ್ಸ್ ಮಾಡಿ ಮುಖ್ಯಮಂತ್ರಿಗಳು ಪಾಪ ಹೇಳಿದ ತಕ್ಷಣ ಒಪ್ಕೊಂಡು ನಮ್ಮ ಮಂಜುನಾಥ್ ಹೋಗಿದ್ರು, ಡಿ ಸಿ ಹೋಗಿದ್ರು, ಎಲ್ಲ ಹೋಗಿದ್ರು, ಸಿ ಇ ಹೋಗಿದ್ರು. ನಾನು ಹೈಯೆಸ್ಟ್ ಫಂಡ್ ಕೊಡ್ಸಿದ್ ನಾನೇನೆ. ಹಣ ಕೊಟ್ಟವರಿಗೆ ನಾನು ಇಲ್ಲ ಊರಲ್ಲಿಲ್ಲ, ತಾವು ದಯವಿಟ್ಟು ಆ ಜಾಗಕ್ಕೆ ಹೋಗ್ಬೇಕು. ಮತ್ತೆ ಅಲ್ಲಿ ಎಲ್ಲಿ ಅದು ಕಾರವಾರಲ್ಲಿ ಎಲ್ಲ ತೀರ್ಕೊಂಡ್ರಲ್ಲ ಮಕ್ಕಳು, ಅಲ್ಲಿ ಮುರುಡೇಶ್ವರದಲ್ಲಿ ಅಲ್ಲಿ ಎಸ್ ಪಿಗೆ ಮಾತಾಡಿ, ಅಲ್ಲಿ ಡಿ ಸಿಗೆ ಮಾತಾಡಿ, ಅತಿ ಶೀಘ್ರವಾಗಿ ಇಲ್ಲಿ ಎಸ್ ಪಿ ಇದ್ರಲ್ಲ ನಾರಾಯಣ್ ಅವರೇ ಇದ್ದಾರೆ ಅಲ್ಲಿ, ಅವ್ರ ಜೊತೆ ಸತತವಾಗಿ ಸಂಪರ್ಕ ಇಟ್ಕೊಂಡು ಆ ಮಕ್ಕಳು ಪಾಪ ತೀರ್ಕೊಂಡ ಸಂದರ್ಭದಲ್ಲಿ ಅತಿ ವೇಗವಾಗಿ ಅವ್ರನ್ನ ನೀರಿಂದ ತೆಗೆಯುವಂತ ಕೆಲಸ ಆಗ್ಲಿ, ಕಳಿಸುವಂತ ಕೆಲಸ ಆಗ್ಲಿ ಮಾಡಿದ್ವಿ.
ಸರ್, ನಮ್ಮ ಎಕ್ಸ್ಪೆಕ್ಟೇಷನ್ ಏನು ಅಂದ್ರೆ ಸರ್, ಏನಾದ್ರು ಮೇಜರ್ ಆದಾಗ ಅಟ್ಲೀಸ್ಟ್ ನೀವು ಒಬ್ರು ಬರ್ಲಿಲ್ಲ ಅಂತ ಅಂದ್ರೆ ಮಕ್ಕಳ ಜೊತೆ ಯಾರಿದ್ದಾರೆ ಅಂತ ಹೇಳಿ
ನಾನು ಇರ್ಲಿಲ್ಲ ನಾನು ಇರ್ಲಿಲ್ಲ ನಾನು ಅದೇ ಹೇಳ್ತಾ ಇದ್ದೀನಿ. ನಾನು ಇಲ್ಲ, ನಾನು ಫೋನು ನಾನು ಸಂಪರ್ಕದಲ್ಲಿದ್ದೆ, ಫೋನ್ ಸಂಪರ್ಕದಲ್ಲಿದ್ದು ನಾನು ಏನು ನನ್ನ ಕರ್ತವ್ಯ ಏನಿದೆ ಆ ಕರ್ತವ್ಯವನ್ನು ನಾನು ಮಾಡಿದ್ದೀನಿ.
ಒಂದಲ್ಲ.
ಇನ್ನು ಸರ್, ಜೆ ಇದು ರಿಂಗ್ ರೋಡ್ ಯಾವ ಪರಿಸ್ಥಿತಿಯಲ್ಲಿ ಸರ್? ಏನು
ಈಗ ರಿಂಗ್ ರೋಡ್ ಹಾ ಹೇಳ್ತೀನಿ, ರಿಂಗ್ ರೋಡ್ಗೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಕೊಟ್ಟಿದ್ದು ಕ್ಯಾನ್ಸಲ್ ಮಾಡಾಕ್ಬಿಟ್ರು ದುಡ್ಡು, ಕ್ಯಾನ್ಸಲ್ ಮಾಡ್ಬಿಟ್ರು ದುಡ್ಡು. ಆದ್ರಿಂದ ಒಂದ್ ನಿಮಿಷ, ಅದಕ್ಕೆ ಇಲ್ಲ ಇಲ್ಲ ಈಗ ಕೊಡ್ತೀನಿ ಅಂತಾನೆ ಹೇಳ್ತಾರೆ.
ನಗರಾಭಿವೃದ್ಧಿ ಇಲಾಖೆ
ಈಗ ಬಜೆಟ್ ಅಲ್ಲಿ ಹಾಕಿಸ್ತೀವಿ. ಕೊಟ್ಟಿದ್ದ ದುಡ್ಡು ಇಮಿಡಿಯೇಟ್ ನೂರು ಕೋಟಿ ತೆಗೆದುಬಿಟ್ರೆ ಏನ್ ಮಾಡೋದು ನಾನು? ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದ್ದ ಪ್ರಾಜೆಕ್ಟ್ ತೆಗೆದುಬಿಟ್ರು, ಅದಕ್ಕೆ ಈ ಸರಿ ಬಜೆಟ್ ಅಲ್ಲಿ ಹಾಕ್ತೀವಿ.
ಈಗ ಮತ್ತೆ
ಈಗ ಈ ಮಾರ್ಚಲ್ಲಿ ಮೆಡಿಕಲ್
ಮೆಡಿಕಲ್ ಮೆಡಿಕಲ್ ಕಾಲೇಜ್ ಏನೇ
ಮೆಡಿಕಲ್ ಕಾಲೇಜ್.
ಕಾಲೇಜು ಎಲ್ಲ ಬಜೆಟ್ ಅಲ್ಲಿ ಸೇರಿಸ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವು ಇಡೀ ಕೋಲಾರದ ಎಲ್ಲ ಶಾಸಕರುಗಳು ಪಕ್ಷಾತೀತವಾಗಿ ಹೋಗಿ ನಾವು ನನ್ನ ಉಸ್ತುವಾರಿ ಮಂತ್ರಿ ಒಳಗೊಂಡಂತೆ ಎಲ್ಲರೂ ನಾವು ಮುಖ್ಯಮಂತ್ರಿಗಳ ಹತ್ರ ನಮ್ಮ ಬೇಡಿಕೆಯನ್ನ ನಾವು ಸಲ್ಲಿಸ್ತೀವಿ. Thank you.